ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So most awaited video ಅಂತಲೇ ಹೇಳ್ಬೋದು. ನಂಗೆ ತುಂಬ ಜನ ತುಂಬ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿರೋದು, ಪ್ರಶ್ನೆ ಕೇಳಿರೋದು ಅಂತಂದರೆ ಈ ಒಂದು ಪ್ರಶ್ನೆ, ನಿಮ್ಮ ಮಷೀನನ್ನು ಎಲ್ಲಿ ತೊಗೊಂಡ್ರಿ, ಹಾಗೆ ಎಷ್ಟು ಪ್ರೈಸನ್ನು ಕೊಟ್ರಿ ಅನ್ನೋ ಅನ್ನುವಂತಹ ಪ್ರಶ್ನೆನ ತುಂಬ ಜನನೇ ಕೇಳ್ತಾಯಿದ್ರು. ಸೊ ನಾನು ಯಾರಿಗೂ ಕೂಡ ಉತ್ತರ ಕೊಟ್ಟಿರಲಿಲ್ಲ. ಅದಕ್ಕಾಗಿ ಒಂದು ವಿಡಿಯೋ ಮಾಡೋಣ ಡೀಟೇಲಾಗಿ ಅಂತ ಹೇಳಿಬಿಟ್ಟು ಯಾವುದೇ ರೀತಿ ಉತ್ತರವನ್ನು ಕೂಡ ನಾನು ಕೊಟ್ಟಿರಲಿಲ್ಲ. ಸೊ ತುಂಬ ಜನನೇ ಕೇಳ್ತಾ ಇದ್ದಿದ್ದು ಅಮೌಂಟ್ ಎಷ್ಟು ಕೊಟ್ರಿ ಮತ್ತು ಎಲ್ಲಿ ತೊಗೊಂಡ್ರಿ ಅನ್ನುವಂತಹ ಪ್ರಶ್ನೆನ. ಈ ಒಂದು ಮಷೀನನ್ನು ನೀವು ಎಲ್ಲಾದರೂ ತೊಗೊಬೋದು. ಅಂದರೆ ಇವಾಗ ಇವಾಗ ಹೊಲಿಗೆ ಮಿಷನ್ ಇರುತ್ತಲ್ವ, ಆ ಒಂದು ಹೊಲಿಗೆ ಮಿಷನ್ ಇಡುವಂತಹ ಜಾಗಕ್ಕೆ ಹೋಗ್ಬಿಟ್ಟು ನೀವು ಕೇಳಿದಾಗ, ಅಂದರೆ ಅಲ್ಲಿ ಮಾರ್ತಾರಲ್ವ ಹೊಲಿಗೆ ಮಿಷನನ್ನು, ಅವ್ರ ಹತ್ರ ಹೋಗ್ಬಿಟ್ಟು ನಿಮಗೆ ಇಂಥ ಮಷಿನ್ ಬೇಕು ಅಂತ ಕೇಳಿದಾಗ, ಅಂದರೆ ಯಾರಾದರೂ ಟ್ರಸ್ಟೆಡ್ ವ್ಯಕ್ತಿ ಇರಬೇಕು, ಅಂದರೆ ನಿಮಗೆ ಗೊತ್ತಿರಬೇಕು ಅಥವಾ ನಿಮ್ಮ ಅಕ್ಕಪಕ್ಕದವ್ರಿಗೆ ಯಾರಿಗಾದ್ರೂ ಗೊತ್ತಿರಬೇಕು ಅವರು. ಸೊ ಅಂಥವ್ರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಕೇಳಬೇಕಾಗುತ್ತೆ, ಈ ಥರ ನನಗೆ ಎಂಬ್ರಾಯ್ಡ್ರಿ ಮಷಿನ್ ಬೇಕು, ನೀವು ತರಿಸ್ಕೊಡ್ಲಿಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು. ಮೇನಾಗಿ ನಾವು ನೆನ್ಪಿಟ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ಯಾರು ನಾವು ಟ್ರಸ್ಟೆಡ್ ಇಟ್ಬಿಟ್ಟು ಅವ್ರ ಹತ್ರ ಹೋಗಿ ಕೇಳ್ತೀವಲ್ವ ಕೊಡಿಸಿ ಅಂತ ಹೇಳ್ಬಿಟ್ಟು, ಅವರು ತುಂಬ ಟ್ರಸ್ಟೆಡ್ ಪರ್ಸನ್ ಆಗಿರಬೇಕು. ಅಂದರೆ ನಮಗೆ ಮುಂದೆ ಏನೇ ಪ್ರಾಬ್ಲಮ್ ಆದರೂ ಕೂಡ ಅವರು ಫೋನ್ ರಿಸೀವ್ ಮಾಡಿಬಿಟ್ಟು ಮಾತಾಡುವಂಥವ್ರಾಗಿರಬೇಕು. ಏನಕ್ಕೆ ಅಂದರೆ ತುಂಬ ಅಮೌಂಟನ್ನು ಹಾಕಿಬಿಟ್ಟು ನಾವು ಆ ಒಂದು ಮಿಷನನ್ನು ತಂದಿರ್ತೀವಲ್ವ, ಸೊ ಸ್ವಲ್ಪ ಪ್ರಾಬ್ಲಮ್ ಆದರೂ ನಮಗೆ ಫುಲ್ ಟೆನ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಮಗೂ ಕೂಡ ಹಾಗೆ ಆಗಿದ್ದು, ಸ್ವಲ್ಪ ಪ್ರಾಬ್ಲಮ್ ಆದ್ರೂ ಟೆನ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಟೈಮಲ್ಲಿ ಅವರು ಫೋನ್ ರಿಸೀವ್ ಮಾಡಿಬಿಟ್ಟು ಹಾಗಲ್ಲ ಹೀಗೆ ಅಂತ ಹೇಳಿದರೆ ನಮಗೂ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಸೊ ಅಂಥ ವ್ಯಕ್ತಿ ಜೊತೆ ನೀವು ಹೋಗಬೇಕಾಗುತ್ತೆ. ಅಂಥ ವ್ಯಕ್ತಿನ ನೀವು ಕಂಡಿಡ್ಕೋಬೇಕು ಫಸ್ಟು. ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು, ಯಾರು ನಿಮಗೆ ಗೊತ್ತಿರೋರಾಗಿರ್ಬೋದು, ಇಂಥವ್ರನ್ನ ಫಸ್ಟು ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಯಾವುದಾದ್ರೂ ಆಗಿರಲಿ, ಹೆಚ್ಚಾಗಿ ಡಿಸ್ಟಿಕ್ ವೈಸಲ್ಲೇ ನೀವು ಹೋಗಬೇಕು. ಅಂದರೆ ಇವಾಗ ನೀವು ತಾಲೂಕು ವೈಸಲ್ಲಿ ಹೋಗೋಕ್ಕಿಂತ ಡಿಸ್ಟಿಕ್ ವೈಸಲ್ಲಾದರೆ ಸ್ವಲ್ಪ ಮೆಚೂರ್ ಆಗಿರ್ತಾರೆ. ಅಂತಂದರೆ ಈ ತಾಲೂಕು ಲೆವೆಲಲ್ಲಿ ಅವ್ರಿಗೆ ಅಷ್ಟೊಂದಾಗಿ ಗೊತ್ತಿರಲ್ಲ ಇನ್ಫಾರ್ಮೇಷನ್ನು. ಸೊ ನೀವು ಡಿಸ್ಟಿಕ್ ಲೆವೆಲಲ್ಲಿ ಹೋದರೆ ತುಂಬಾ ಒಳ್ಳೆಯದಾಗಿರುತ್ತೆ. ಸೊ ಹಾಗೆ ನೀವು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಈ ಮಷೀನನ್ನು ತರಿಸ್ಕೊಬೋದು. ನಾವು ಕೂಡ ಹಾಗೆ ದಾವಣಗೆರೆಯಲ್ಲಿ ನಮಗೆ ಗೊತ್ತಿರುವಂತಹ ಒಬ್ಬರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಮಷಿನ್ ಬೇಕು ಅಂತ ಕೇಳಿದ್ವಿ. ಸೊ ಅವರು ತುಂಬ ಪ್ರೈಸ್ ಹೇಳಿದರು, ನಮಗೆ ಗೊತ್ತಿರೋರು ತುಂಬ ಪ್ರೈಸ್ ಹೇಳಿದರು. ಸೊ ನಾವು ಆವಾಗ ಏನು ಮಾಡಿದ್ವಿ ಅಂತಂದರೆ, ಒಂದೆರಡು ಕಡೆ ಈ ಮಷಿನಿಗೋಸ್ಕರ ಸರ್ಚ್ ಮಾಡಿದ್ವಿ. ಅಂದರೆ ಒಂದೆರಡು ಅಂಗಡಿಗಳನ್ನ ನಾವು ಹುಡುಕಿದ್ವಿ. ಸೊ ನಮಗೆ ಒಬ್ಬರು ತುಂಬ ಟ್ರಸ್ಟೆಡ್ ಪರ್ಸನ್ ಸಿಕ್ಕರು. ನಮಗೆ ನೋಡಿದ ತಕ್ಷಣ ಅವರು ಮಾತಾಡುವಂತಹ ಮಾತಲ್ಲೇ ನಮಗೆ ಗೊತ್ತಾಯಿತು ತುಂಬ ಒಳ್ಳೆಯವರು ಅಂತ. ಯಾ ಯಾವುದೇ ವ್ಯಕ್ತಿನಾಗಲಿ ನೋಡಿದ ತಕ್ಷಣ ಗೊತ್ತಾಗುತ್ತಲ್ವ, ಹಾಗೆ ನಮಗೂ ಕೂಡ ಅವರು ನೋಡಿದ ತಕ್ಷಣವೇ ಗೊತ್ತಾಯಿತು ತುಂಬ ಒಳ್ಳೆಯವರು.
ಟ್ರಸ್ಟ್ ಮಾಡ್ಬೋದು ಅಂತ ಹೇಳಿಬಿಟ್ಟು ಅನಿಸ್ತು. ಸೊ ಇನ್ನೊಂದೇನಪ್ಪ ಅಂತಂದರೆ, ನಾವು ಅಂಗಡಿ ಶಾಪ್ ಅವ್ರದ್ದು ಅಲ್ಲೇ ಇರುತ್ತೆ ಅಲ್ವಾ, ಹಾಗಾಗಿ ಟ್ರಸ್ಟ್ ಮಾಡ್ಬೋದು ಕೂಡ. ನಮಗೆ ಗೊತ್ತಿರೋರೇ ನಮಗೆ ತುಂಬಾ ರೇಟ್ ಹೇಳಿದರು, ಬಟ್ ಇವರು ಸ್ವಲ್ಪ ಕಡಿಮೆನೇ ರೇಟ್ ಹೇಳಿದರು. ಅಂದರೆ ಅವ್ರಿಗೊಂದು ಐದು ಹತ್ತು ಸಾವಿರ ಉಳ್ಕೊಳ್ಳೋ ಹಾಗೆ ಹೇಳಿದರು. ನಾವು ಫಸ್ಟಿಗೆ ನಮಗೆ ಗೊತ್ತಿರೋರ ಹತ್ರ ಹೋದವರು ಏನಿಲ್ಲ ಅಂದರೂ ಮೂವತ್ತರಿಂದ ನಲವತ್ತು ಸಾವಿರ ಅವ್ರಿಗೆ ಉಳಿಸ್ಕೊಳ್ಳೋದಕ್ಕೋಸ್ಕರ ನೋಡಿದರು. ಸೊ ನಮಗೆ ಒಂದೆರಡು ಕಡೆ ವಿಚಾರ ಅಂತೂ ಮಾಡಿದ್ವಿ ನಾವು. ಸೊ ವಿಚಾರ ಮಾಡಿದಾಗ ಇವರು ನಾನು ತರಿಸ್ಕೊಡ್ತೀನಿ ಅಂತ ಹೇಳಿದರು. ಸೊ ತ ಅದೇ ಥರನೇ ಒಳ್ಳೆ ಕಡೆಯಿಂದನೇ ಮಷೀನನ್ನು ತರಿಸ್ಕೊಟ್ರು. ಇವರು ಫಸ್ಟು ಏನು ಮಾಡಿದರು ಅಂತಂದರೆ, ಹುಬ್ಬಳ್ಳಿಯಲ್ಲಿ ಆರ್ಡರ್ನ ಮಾಡಿದರು ಮಷೀನ್ಗೆ ಅಂತ ಹೇಳ್ಬಿಟ್ಟು. ಹುಬ್ಬಳ್ಳಿಯಲ್ಲಿ ಆರ್ಡರ್ ಮಾಡಿಬಿಟ್ಟು ನಿಮಗೆ ನೆಕ್ಸ್ಟ್ ಡೇನೇ ನಾವು ಕೊಡ್ತೀವಿ ಅಂತಲೇ ಹೇಳಿದರು. ನಾವು ಗುರುವಾರ ಹೋಗಿದ್ದು ತರಲಿಕ್ಕೆ ಅಂತ ಹೇಳ್ಬಿಟ್ಟು ಶುಕ್ರವಾರ ಡೆಲಿವರಿಯನ್ನು ಮಾಡಿಕೊಡ್ತೀವಿ ಅಂತಲೇ ಹೇಳಿದರು. ಸೊ ಶುಕ್ರವಾರ ಡೆಲಿವರಿಯನ್ನು ಮಾಡ್ತಾರೆ ಅಂತ ಹೇಳಿದಾಗ ನಾವು ಕೂಡ ಶುಕ್ರವಾರನೇ ಬೇಕು ಅಂತ ಕೂಡ ಕೇಳಿದ್ದು. ಶುಕ್ರವಾರ ಒಳ್ಳೆಯ ವಾರ ಅಲ್ವಾ, ಅಂದರೆ ಏನು ಈ ಲಕ್ಷ್ಮಿ ಬರುವಂತಹ ಒಂದು ಸೈನ್ ಅಲ್ವಾ, ಹಾಗಾಗಿ ನಾವು ಶುಕ್ರವಾರನೇ ಬೇಕು ಅಂತ ಕೇಳಿದ್ದಕ್ಕೆ ಸರಿ ಓಕೆ ಅಂತ ಹೇಳಿದರು. ಬಟ್ ಶುಕ್ರವಾರ ಅದು ಡಿಲೇ ಆಯಿತು, ಹುಬ್ಬಳ್ಳಿಯಿಂದ ತರಿಸ್ತೀವಿ ಅಂತ ಹೇಳಿದ್ದು. ಸೊ ಅದು ಮಷಿನ್ ಬರಲಿಲ್ಲ ನಮಗೆ ಶುಕ್ರವಾರ. ನಮ್ಗೆ ಶುಕ್ರವಾರ ಬೇಕೇ ಬೇಕು ಅಂತ ಹಠ ಹಿಡಿದು ಕೂತ್ವಿ, ಇಲ್ಲಾಂದರೆ ಮಷೀನೇ ಬೇಡ ಅಂತ ಹೇಳ್ಬಿಟ್ವಿ ನಾವು. ಸೊ ಅದಕ್ಕೆ ಪಾಪ ಆ ಒಂದು ವ್ಯಕ್ತಿ ಏನು ಮಾಡಿದರು ನಮಗೆ, ಅವ್ರಿಗೆ ಗೊತ್ತಿರುವಂತಹ ಕಾಂಟ್ಯಾಕ್ಟನ್ನು ಬಳಸ್ಬಿಟ್ಟು ಶಿವಮೊಗ್ಗದಿಂದ ಈ ಒಂದು ಮಷೀನನ್ನು ನಮಗೆ ತರಿಸಿಕೊಟ್ರು. ಅಷ್ಟೊಂದು ಕಷ್ಟಪಟ್ಟರು ಪಾಪ, ಅವ್ರಿಗೆ ಸಿಗೋ ಐದು ಹತ್ತು ಸಾವಿರದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟರು. ಬಟ್ ಈ ಎಕ್ಸ್ಟ್ರಾ ಐಟಮ್ಸ್ ಏನು ಕೊಟ್ಟಿದ್ದಾರೆ ಅದೆಲ್ಲ ಅವರ ಸ್ವಂತ ದುಡ್ಡಲ್ಲೇ ಕೊಟ್ಟಿದ್ದಾರೆ ಅಂತ ನಮಗೆ ಅನಿಸುತ್ತೆ. ಏನಕ್ಕೆ ಅಂತಂದರೆ ಅವರು ಆರ್ಡರ್ ಮಾಡಿದ್ದು ಹುಬ್ಬಳ್ಳಿಯಲ್ಲಿ, ಬಟ್ ತರಿಸಿದ್ದು ಶಿವಮೊಗ್ಗದಲ್ಲಿ. ಸೊ ಅವರಿಗೂ ಡಿಫ್ರೆನ್ಸ್ ಆಗಿರುತ್ತೆ ಅಂತ ನಂಗೆ ಗೊತ್ತು ಅಮೌಂಟು. ಸೊ ಅದೆಲ್ಲ ಬಿಟ್ಟು ಹಾಕಿದರೆ ನಮಗೆ ಫಸ್ಟು ಹೋದ ಶಾಪ್ ಹತ್ರ ಹೋಗಿದ್ವಲ್ಲ, ಅಲ್ಲಿ ನಮಗೆ ಹೇಳಿದ್ದು ಅಮೌಂಟ್ ಎಷ್ಟಪ್ಪ ಅಂತಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ ನಮಗೆ ಹೇಳಿದ್ದು ಫಸ್ಟು ಹೋಗಿದ್ದ ಅಂಗಡೀಲಿ. ಸೊ ನಾವು ಮತ್ತೆ ಬೇರೆ ಅಂಗಡಿಗೆ ಹೋದ್ವಿ. ನಮಗೆ ಅನ್ನಿಸ್ತು ಅಷ್ಟೊಂದು ಅಮೌಂಟ್ ಇಲ್ಲ. ಸೊ ನಾವು ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ವಲ್ವ, ಒಂದು ನಮಗೆ ನಮ್ಮ ತಲೆಯಲ್ಲೂ ಒಂದಿರುತ್ತೆ ಇಷ್ಟು ಕೊಟ್ಟರೆ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳಿದ ತಕ್ಷಣ ಸರಿ ನಾವು ಇನ್ನೊಂದು ಸಾರಿ ಬರ್ತೀವಿ ಅಂತ ಹೇಳಿಬಿಟ್ಟು ಬಂದ್ವಿ. ಸೊ ಕಾಂಟ್ಯಾಕ್ಟನ್ನು ಯೂಸ್ ಮಾಡಿಬಿಟ್ಟು ನಮಗೆ ಗೊತ್ತಿಲ್ಲದೇ ಇರೋ ಅಂಗಡಿಗೆ ಹೋದ್ವಿ ನಾವು. ಸೊ ಸುಮ್ಮನೆ ರ್ಯಾಂಡಮಾಗಿ ಒಂದು ಶಾಪ್ ಕಾಣಿಸ್ತು, ಆ ಶಾಪಿಗೆ ಹೋದ್ವಿ, ಕೇಳಿದ್ವಿ ಕೂಡ. ಕೇಳಿದಾಗ ನಾನು ತರಿಸ್ಕೊಡ್ತೀನಿ ಅಂತ ಹೇಳಿದರು. ಇವರು ನಮಗೆ ಫಸ್ಟ್ ಹೇಳಿದಂತಹ ಅಮೌಂಟ್ ಎಷ್ಟಪ್ಪ ಅಂದರೆ ಒಂದು ಲಕ್ಷದ ಐವತ್ತೈದು ಸಾವಿರ. ಸೊ ಒಂದು ಲಕ್ಷದ ಎಂಬತ್ತು ಸಾವಿರ ಎಲ್ಲಿ, ಒಂದು ಲಕ್ಷದ ಐವತ್ತೈದು ಸಾವಿರ ಎಲ್ಲಿ? ಸೊ ನಾವೇನು ಅಂದ್ಕೊಂಡ್ವಿ, ಅವರು ಒಂದು ಲಕ್ಷದ ಎಂಬತ್ತು ಹೇಳಿದರು, ಇವರು ಒಂದು ಲಕ್ಷದ ಐವತ್ತೈದು ಹೇಳ್ತಾ ಇದ್ದಾರಲ್ವ, ಇಲ್ಲೇ ಬೆಸ್ಟು ಅಂತ ಹೇಳಿಬಿಟ್ಟು ಇವ್ರ ಹತ್ರನೇ ನಾವು ತಗೊಳ್ಳೋಕ್ಕೆ ರೆಡಿ ಆದ್ವಿ ಕೂಡ. ಸೊ ತಗೊಳ್ಳೋಕ್ಕೆ ರೆಡಿ ಆದ್ವಿ. ಮತ್ತು ಇವ್ರ ಹತ್ರ ನಾವು ಬಾರ್ಗೇನ್ ಮಾಡಿದ್ದು ಒಂದು ಐದು ಸಾವಿರ ಬಿಟ್ಟರು ಅಷ್ಟೇ, ಜಾಸ್ತಿ ಬಿಡಲಿಲ್ಲ. ಅದರಲ್ಲಿ ಉಳಿಯೋದೇ ಅಷ್ಟು ಅಂತ ಹೇಳಿದರು. ನಾವು ಎಷ್ಟೊಂದು ಬಾರ್ಗೇನ್ ಮಾಡಲಿಕ್ಕೆ ಅಂತ ಟ್ರೈ ಮಾಡಿದರು ಕೂಡ ನಮಗೆ ಉಳಿಯೋದೇ ಇಷ್ಟು ಅಂತ ಹೇಳಿಬಿಟ್ಟು ಫೈನಲಿ ನಾವು ಒಂದು ಲಕ್ಷದ ಐವತ್ತು ಸಾವಿರವನ್ನು ಕೊಟ್ಟು ಈ ಒಂದು ಎಂಬ್ರಾಯ್ಡ್ರಿ ಮಷೀನನ್ನು ಪರ್ಚೇಸನ್ನು ಮಾಡಿದ್ವಿ. ಸೊ ಎಲ್ಲರೂ ಕೇಳ್ತಾ ಇದ್ರಿ ಅಲ್ವಾ, ಎಲ್ಲಿ ತೊಗೊಂಡ್ರಿ ಮತ್ತು ಎಷ್ಟು ಪ್ರೈಸು ಅಂತ. ಸೊ ಇದನ್ನು ನಾವು ದಾವಣಗೆರೆಯಲ್ಲಿ ಒಬ್ಬರು ನಮಗೆ ಶಿವಮೊಗ್ಗದಿಂದ ಬುಕ್ ಮಾಡಿ ತರಿಸ್ಕೊಟ್ಟಿರೋದು. ಒಂದು ಲಕ್ಷದ ಐವತ್ತು ಸಾವಿರ ಇದ್ರ ಪ್ರೈಸ್ ಆಗಿರುತ್ತೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ನನಗೆ ಕಮೆಂಟ್ಸಿಗೆ ರಿಪ್ಲೈ ಮಾಡಲಿಕ್ಕೆ ಒಂದೇ ಸರಿಗೆ ಪ್ರತಿಯೊಬ್ಬರಿಗೂ ಹೇಗೆ ಹೇಳೋದು. ಸೊ ಹಾಗಾಗಿ ಒಂದು ಸತಿ ವೀಡಿಯೋ ಮಾಡಿಬಿಟ್ಟು ಹೇಳಿಬಿಡೋಣ ಅಂತ ಹೇಳಿಬಿಟ್ಟು ನಾನು ವೀಡಿಯೋ ಮಾಡಲಿಕ್ಕೆ ಅಂತ ಸುಮ್ಮನೆ ಇದ್ದೆ. ಸೊ ಫೈನಲಿ ಇವತ್ತು ನಾನು ಆ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಮಷೀನನ್ನು ತೊಗೊಬೋದು, ಸೊ ಇನ್ವೆಸ್ಟ್ ಮಾಡ್ಬೋದು. ಬಟ್ ಕಸ್ಟಮರ್ ಇದ್ದರೆ ನೀವು ಖಂಡಿತವಾಗ್ಲೂ ಕೂಡ ಒಂದು ಲಕ್ಷದ ಐವತ್ತು ಸಾವಿರದ್ದು ಮುಖ ನೋಡುವಂತಹ ಅವಶ್ಯಕತೆ ಇರಲ್ಲ. ಕಸ್ಟಮರ್ ಇದ್ದರೆ ಆ ಒಂದು ಲಕ್ಷದ ಐವತ್ತು ಸಾವಿರವನ್ನು ಒಂದು ಎರಡು ತಿಂಗಳಲ್ಲೇ ನೀವು ರಿಟರ್ನ್ ಬರ್ಸ್ಕೊಬೋದು ಅಂತ ಹೇಳ್ತೀನಿ. ಸೊ ಪ್ರೈಸ್ ಕೇಳಿದ್ರಿ ಅಲ್ವಾ, ಒಂದು ಲಕ್ಷದ ಐವತ್ತು ಸಾವಿರ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾವುದಾದ್ರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ವಿಡಿಯೋ ಮುಖಾಂತರ ನಿಮಗೆ ಉತ್ತರವನ್ನು ಕೊಡ್ತೀನಿ. Thank you, bye.